ಒಂದ್ ಕಡೆ ಹಳ್ಳಿ ಹುಡುಗನ ಗತ್ತು ಗಮ್ಮತ್ತು ತಾಕತ್ತು ತೋರಿಸೇ ತೋರಿಸ್ತೀನಿ ಅಂದಿದ್ದ ಮಾಳು ಅಂತೂ Bigg Boss Kannada ಸೀಸನ್ ಹನ್ನೆರಡರ ಮೂರನೇ ಕ್ಯಾಪ್ಟನ್ ಆಗಿ ಖುಷಿಯಲ್ಲಿ ತೇಲಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಅಂತೂ ಗಿಲ್ಲಿಗೆ ಕಳಪೆ ಪಟ್ಟ ಸಿಕ್ತು ಅಂತ ಖುಷಿಯಲ್ಲಿದ್ದಾರೆ ಬಿಗ್ ಬಾಸ್ ಸ್ಪರ್ಧಿಗಳು. ಆದ್ರೆ ವೀಕ್ಷಕರಿಗೆ ಭಾರಿ ಅಸಮಾಧಾನ ಆಗಿದೆ. ಬಿಗ್ ಬಾಸ್ ಮನೆಗೆ ಬಂದಿದ್ದ ಜನರ ವೋಟ್ನ ಪ್ರಕಾರ ವಾರದ ಕ್ಯಾಪ್ಟನ್ ಆಗಿ ಮಾಳು ನಿಪನಾಳ್ ಆಯ್ಕೆಯಾಗಿದ್ದಾರೆ. ವಿಶೇಷ ಅಂತಂದ್ರೆ ಬ್ರಾಟ್ ಸಿನಿಮಾದ ನಿರ್ದೇಶಕ ಶಶಾಂಕ್ ಹಾಗೂ ನಟ ಡಾರ್ಲಿಂಗ್ ಕೃಷ್ಣ ಬಿಗ್ ಬಾಸ್ ಮನೆಗೆ ಸರ್ಪ್ರೈಸ್ ಆಗಿ ಎಂಟ್ರಿ ಕೊಟ್ಟು ಈ ವಾರದ ಕ್ಯಾಪ್ಟನ್ ಮಾಳು ನಿಪನಾಳ್ ಅಂತ ಘೋಷಿಸಿದ್ರು. ಇದು ಮಾಳು ನಿಪನಾಳ್ ಅವರಿಗೆ ಸಖತ್ ಸ್ಪೆಷಲ್ ಆಗಿತ್ತು. ಮಾಳು ನಿಪನಾಳ್ಗೆ ಕ್ಯಾಪ್ಟನ್ ಪಟ್ಟ ಸಿಕ್ಕಿದ್ದು ಇಡೀ ಮನೆಗೆ ಖುಷಿ ತಂದಂತೆ ಕಾಣಿಸ್ತಾ ಇತ್ತು. ಧನುಷ್ ಕ್ಯಾಪ್ಟನ್ ರೂಮ್ ಖಾಲಿ ಮಾಡ್ತಿದ್ದಂಗೆ ಮಾಳು ಕ್ಯಾಪ್ಟನ್ ರೂಮ್ಗೆ ಎಂಟ್ರಿ ಕೊಟ್ಟು ಸಂಭ್ರಮಿಸಿದ್ರು. ಕ್ಯಾಪ್ಟನ್ ಪಟ್ಟ ಸಿಕ್ಕ ಕೂಡಲೇ ಮನೆಯ ಜವಾಬ್ದಾರಿಗಳನ್ನ ಕೂಡ ಮಾಳು ನಿಭಾಯಿಸ್ತಾ ಇದ್ದಾರೆ. ಈ ಸಂತೋಷ ಒಂದ್ ಕಡೆಯಾದ್ರೆ ಗಿಲ್ಲಿಗೆ ಮನೆಯವರಿಂದ ಕಳಪೆ ಪಟ್ಟ ಸಿಕ್ಕಿರೋದು ಅವರ ಅಭಿಮಾನಿಗಳಿಗೆ ಬೇಸರ ತರಿಸಿದೆ. ಕಾರಣ, ಗಿಲ್ಲಿಗೆ ಕಳಪೆ ಪಟ್ಟ ಕೊಡಬೇಕು ಅಂತ ಬೆಳಗ್ಗೆಯಿಂದಲೇ ಪ್ಲಾನ್ ಮಾಡಿದ್ರು. ಗಿಲ್ಲಿಗೆ ಈ ವಾರ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಲಾಯ್ತು. ಅವರ ಲೆಟರ್ ಅನ್ನ ಕೂಡ ತ್ಯಾಗ ಮಾಡಿದ್ರು. ಇದೆಲ್ಲದರ ಜೊತೆಗೆ ಮನೆಯನ್ನ ಯಾವತ್ತಿನಂತೆ ಪ್ರತಿ ಸಲದಂತೆ ಸಖತ್ ಎಂಟರ್ಟೈನಿಂಗ್ ಆಗಿ ಇಟ್ಕೊಂಡಿದ್ರು. ಆದ್ರೂ ಕೂಡ ಗಿಲ್ಲಿಗೆ ಕಳಪೆ ಸಿಕ್ಕಿದ್ದು ಸರಿಯಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾಳು ನಿಪನಾಳರ ಕ್ಯಾಪ್ಟನ್ಸಿಯನ್ನ ಸ್ವಾಗತಿಸ್ತಾ ಇರುವಂತ ಅನೇಕರು ಗಿಲ್ಲಿಗೆ ಕಳಪೆ ಪಟ್ಟ ಕೊಟ್ಟಿದ್ದು ಸರಿಯಲ್ಲ ಅಂತ ಹೇಳ್ತಿದ್ದಾರೆ. ಮನೆಯವರ ಪ್ರಕಾರ ಗಿಲ್ಲಿಗೆ ಕಳಪೆ ಬಂದ್ರೂ ಜನರ ಪ್ರಕಾರ ಗಿಲ್ಲಿ ಉತ್ತಮ ಅಂತಿದ್ದಾರೆ ಗಿಲ್ಲಿಯ ಅಭಿಮಾನಿಗಳು. ನಿಮ್ ಪ್ರಕಾರ ಗಿಲ್ಲಿಗೆ ಕಳಪೆ ಪಟ್ಟ ಕೊಟ್ಟಿದ್ದು ಸರಿ ಅನ್ಸತ್ತಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.